Hi hello, welcome back to my channel. ಅನಿರೀಕ್ಷಿತ ಮದುವೆ ಭಾಗ 16. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜಾಹ್ನವಿ, ನೀನು ತಾಳಿ ಕಟ್ಟಿಸ್ಕೊಂಡಿರೋ ಹೆಂಡತಿ ಕಣೆ. ಆರ್ಯ ಅವ್ರ ಮೇಲೆ ನಿನಗೆ ಸಂಪೂರ್ಣ ಹಕ್ಕಿದೆ. ಮೊದಲು ಹೋಗಿ ಆ ವೈಶಾಲಿಯನ್ನು ಮನೆಯಿಂದ ಆಚೆ ಹಾಕು. ಈಗ ನೋಡು, ನೀನು ಹೋಗದೇ ಇದ್ದರೆ ನಾನೇ ಹೋಗಿ ಅವಳನ್ನು ಹೊರಗಡೆ ದಬ್ತೀನಿ ಅಂತ ಅವನಿ ಕೋಪದಿಂದ ಹೋಗ್ತಾ ಇದ್ದಾಗ ಜಾಹ್ನವಿ ಅವಳ ಕೈನ ಹಿಡಿದು ತಡೆದು, ಅವನಿ ಒಮ್ಮೆ ಅತ್ತ ನೋಡು ಅಂದ್ಲು. ಅವನಿ ನಿಂತು ಜಾಹ್ನವಿ ತೋರಿಸ್ಕಡೆ ನೋಡಿದ್ಲು. ನೋಡಿದ್ದೇ ತಡ ಅವಳಿಗೆ ಎಲ್ಲಿಲ್ಲದ ಕೋಪ ಬಂದಿತು. ಅತ್ತ ವೈಶಾಲಿ ಅಪ್ಪಿಕೊಂಡ ತಕ್ಷಣ ಆರ್ಯ ತಮ್ಮ ಕಾಲೇಜು ದಿನಗಳು ನೆನಪಾಯಿತು. ತಾನು ಎಲ್ಲಿದ್ದೇನೆ ಅನ್ನೋದನ್ನು ಮರೆತು ಆರ್ಯ ವೈಶಾಲಿ ಸುತ್ತ ಕೈ ಹಾಕಿ ವೈಶು ಅಂದನು. ವೈಶಾಲಿಗಂತೂ ಆರ್ಯ ಅವರನ್ನು ತನ್ನತ್ತ ಹೇಗೆ ತಿರುಗಿಸ್ಕೊಳ್ಬೇಕು ಅಂತ ಚೆನ್ನಾಗಿ ಗೊತ್ತಿತ್ತು. ಆರ್ಯ ವೈಶು ಅಂದ ತಕ್ಷಣ ಅವಳ ಮುಖದ ಒಂದು ರೀತಿ ವಿಜೇತ ನಗು ಮೂಡಿತು. ನಿಮ್ಮ ಬಾಯಿಂದ ಈ ಕರೆ ಕೇಳಲು ಎಷ್ಟು ದಿನಗಳಿಂದ ಕಾಯ್ತಾ ಇದೆ ಗೊತ್ತಾ ಆರ್ಯ ಅಂದ್ಲು. ಇದನ್ನು ನೋಡ್ತಾ ಇದ್ದ ಅವನಿಗೆ ಅಲ್ಲೇ ಹೋಗಿ ವೈಶಾಲಿಗೆ ಒಂದು ಏಟು ಕೊಡಬೇಕು ಅಂತ ಅನ್ನಿಸ್ತಿತ್ತು. ಆದರೆ ಜಾಹ್ನವಿ ಅತೀವ ನೋವಿನಿಂದ ತನ್ನ ರೂಮ್ಗೆ ಹೊರಟು ಹೋದ್ಲು. ಅವನಿ ಕೂಡ ಅವಳ ಹಿಂದೆ ಹೋಗಿ, ಏನಮ್ಮ ನೀನು ಅವರನ್ನು ಏನೂ ಅಂದೆ ಹಾಗೇನೆ ಬಂದ್ಬಿಟ್ಟಿಯಲ್ಲ ಅಂತ ಕೇಳಿದ್ಲು. ಏನಂತ ಹೇಳಲಿ ಅವನಿ, ಅವರಿಗೆ ಅವಳಂದರೆ ಇಷ್ಟ ಅಲ್ವಾ, ಅದಕ್ಕೆ ತಾನೇ ಅವಳು ಅಪ್ಪಿಕೊಂಡ ತಕ್ಷಣ ತಡೆಯದೇನೆ ಅವರು ಕೂಡ ಅಪ್ಕೊಂಡು ವೈಶು ಅಂತ ಕರೆದಿದ್ದು. ಎಷ್ಟಾದರೂ ಅವಳು ಅವರು ಮೊದಲು ಪ್ರೀತಿಸಿದ ಹುಡುಗಿ ಅಲ್ವಾ, ಆ ಪ್ರೀತಿ ಎಲ್ಲಿ ಹೋಗುತ್ತೆ ಹೇಳು? ನನ್ನ ಮೇಲೆ ಪ್ರೀತಿ ಇಟ್ಟು ಅವರೇನು ನನಗೆ ತಾಳಿ ಕಟ್ಟಿದ್ರ ಅವನಿ, ನನ್ನನ್ನು ಪ್ರೀತಿಸೋಕೆ ಅವರಿಂದ ಸಾಧ್ಯನಾ ಅಂತ ಹೇಳ್ತಾ ಕಣ್ಣೀರು ಹಾಕಿದ್ಲು ಜಾನ್ವಿ. ಅವನಿ ನೋಡಬಾರದು ಅಂತ ತಕ್ಷಣ ಕಣ್ಣೀರು ಒರೆಸ್ಕೊಂಡ್ಲು. ನೋವನ್ನು ಮನಸ್ಸಿನಲ್ಲೇ ಇಟ್ಕೊಂಡ್ರೆ ಅದು ಹೆಚ್ಚಾಗುತ್ತೆ ಕಣೆ ಹೊರತು ಕಡಿಮೆಯಾಗಲ್ಲ ಜಾನು ಅಂದ್ಲು ಅವನಿ. ಜಾಹ್ನವಿ ತಕ್ಷಣ ಅವನಿಯನ್ನು ಹಗ್ ಮಾಡಿಕೊಂಡು ಅಳ್ತಾ, ಅವನಿ ಅವರು ನನ್ನನ್ನು ಪ್ರೀತಿಸದೇ ಇದ್ದರು ಅವರು ನನ್ನ ಕೊರಳಿಗೆ ತಾಳಿ ಕಟ್ಟಿದ ದಿನದಿಂದ ನಾನು ಅವರನ್ನು ಪ್ರೀತಿಸ್ತಾನೇ ಇದ್ದೀನಿ ಕಣೆ. ಅವರು ಯಾವತ್ತಾದರೂ ಒಂದಿನ ಅವ್ರ ಮನಸ್ಸಿನಲ್ಲಿ ನನಗೂ ಒಂದು ಪುಟ್ಟ ಸ್ಥಾನ ಸಿಗಬಹುದು ಅಂತ ಕಾಯ್ತಾ ಇದ್ದೆ. ಆದರೆ ಅವರಿಗೆ ಮೊದಲೇ ಒಬ್ಬಳು ಹುಡುಗಿ ಮನಸ್ಸಿನಲ್ಲಿ ಇದ್ದಾಳೆ ಅಂತ ತಿಳಿದ ಮೇಲೆ ನಾನೀಗ ಅವರ ಮನಸ್ಸಿನಲ್ಲಿ ಹೇಗೆ ಸ್ಥಾನ ಕೇಳಲಿ ಹೇಳು ಅವನಿ ಅಂತ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು ಜಾನ್ವಿ. ಜಾನ್ವಿ ಅಳ್ಬೇಡ, ಆರ್ಯ ಅವರ ಮದುವೆಗೆ ಮುಂಚೆ ಮೊದಲು ಯಾರನ್ನೇ ಪ್ರೀತಿಸಿರಲಿ, ಮದುವೆಯಾಗಿದ್ದು ಮಾತ್ರ ನಿನ್ನನ್ನು ತಾನೇ, ನಿನ್ನ ಜೊತೆ ತಾನೇ. ಪ್ರೇಮ ಬಂಧಕ್ಕಿಂತ ತಾಳಿ ಬಂಧನ ದೊಡ್ಡದು ಕಣೆ, ಆ ವಿಷಯ ನಿನಗೆ ಬೇಗನೆ ಅರ್ಥವಾಗುತ್ತೆ ಬಿಡು ಅಂತ ಅವನಿ ಸಮಾಧಾನ ಮಾಡಿದ್ಲು. ಇತ್ತ ಹೊರಗಡೆ ವೈಶಾಲಿ ಹಾಗೆ ಹೇಳ್ತಾ ಇದ್ದಂತೆ ಆರ್ಯ ಅವಳನ್ನು ಹಿಂದಕ್ಕೆ ತಳ್ಳಿ ಗಂಭೀರವಾಗಿ ನೋಡ್ತಾ, ಹೀಗೆ ಮಾಡ್ತೀನಿ ಅಂತ ನೀನು ಅಂದ್ಕೊಂಡಿದ್ದೆ ಅಲ್ವಾ? ನಿನ್ನನ್ನು ಪ್ರೀತಿಸಿದ ಆರ್ಯ ಯಾವಾಗಲೂ ಸತ್ತು ಹೋಗಿದ್ದಾನೆ.
ಇನ್ನೊಮ್ಮೆ ಪ್ರೀತಿ ಅಂತ ನನ್ನ ಹತ್ರ ಬಂದೆ ಅಂದರೆ ನಾನು ಏನು ಮಾಡ್ತೀನಿ ಅಂತ ನನಗೆ ತಿಳಿಯೋದಿಲ್ಲ, ಮೊದಲು ಇಲ್ಲಿಂದ ಹೊರಡು ಅಂದನು ಆರ್ಯ. ಆರ್ಯ, ನಾನು ಹೇಳೋದನ್ನು ಒಂದು ಸಾರಿ ಕೇಳು, ನೀನಿಲ್ಲದೆ ನಾನು ಬದುಕಲಾರೆ, ನನ್ನನ್ನು ಬೇಡ ಅನ್ಬೇಡ ಆರ್ಯ ಅಂತ ವೈಶಾಲಿ ಮತ್ತೆ ಅಪ್ಪಿಕೊಳ್ಳಲು ಹೋದಾಗ ಆರ್ಯ ಅವಳ ಕೈ ಹಿಡಿದು ಬಲವಾಗಿ ತಳ್ಳಿದ. ಅವಳು ಹೋಗಿ ಸೋಫಾದ ಮೇಲೆ ಬಿದ್ದಳು. ಮತ್ತೆ ಇನ್ನೊಂದು ಸಾರಿ ಹೀಗೆ ನನ್ನ ಮೇಲೆ ಬೀಳಲು ಬಂದೆ ಅಂದರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ತಿಳ್ಕೊ ಅಂತ ಎಚ್ಚರಿಸಿ ಆರ್ಯ ಸಿಟ್ಟಿನಿಂದಾನೇ ಮನೆಯಿಂದ ಹೊರಗಡೆ ಹೋದ. ವೈಶಾಲಿ ಕೋಪದಿಂದ ಎದ್ದು, ನೀನು ಎಷ್ಟೇ ಅಂದರೂ ನಿನ್ನನ್ನು ಮಾತ್ರ ನಾನು ಬಿಡಲ್ಲ ಕಣೋ ಆರ್ಯ, ಹೇಗಾದರೂ ಸರಿ ನಿನ್ನ ಲೈಫ್ ಒಳಗಡೆ ನಾನು ಬಂದೇ ಬರ್ತೀನಿ ಅಂತ ಶಬ್ದ ಮಾಡಿ ಅವಳು ಕೂಡ ಹೊರಟು ಹೋದ್ಲು. ಹೊರಗೆ ನಡೆದ ಈ ಬದಲಾವಣೆ ತಿಳಿಯದ ಜಾಹ್ನವಿ ಮತ್ತೆ ಆರ್ಯ ಇನ್ನೂ ವೈಶಾಲಿಯನ್ನೇ ಪ್ರೀತಿಸ್ತಾ ಇದ್ದಾರೆ ಅಂದ್ಕೊಂಡ್ಳು. ಸ್ವಲ್ಪ ಸಮಯದ ನಂತರ ಇಬ್ಬರು ರೂಮಿಂದ ಹೊರಬಂದರು. ಆರ್ಯ ಎಲ್ಲಿಯೂ ಕಾಣಿಸದೇ ಇದ್ದಾಗ ನೋಡಿದ್ಯಾ ಅವನಿ, ನಾವು ಇಲ್ಲಿದ್ದೇವೆ ಅನ್ನೋದು ಕೂಡ ಕನಿಷ್ಠ ಅವರಿಗೆ ನೆನಪಿಲ್ಲದೆ ಅವರು ನನಗೆ ಒಂದು ಮಾತು ಕೂಡ ಹೇಳ್ದೆ ಕೇಳದೆ ಹೊರಟು ಹೋಗಿದ್ದಾರೆ ಅಂದ್ಲು ಜಾಹ್ನವಿ. ಜಾಹ್ನವಿ, ನೀನು ಅತಿಯಾಗಿ ಯೋಚಿಸಬೇಡ, ಬಾ ಊಟ ಮಾಡೋಣ ಅಂದ್ಲು ಅವನಿ. ನೀನು ಮತ್ತೆ ಮಾತ್ರೆ ಹಾಕ್ಕೊಳ್ಬೇಕು ಅಲ್ವಾ, ನಾನು ನಿನಗೆ ಊಟ ಮಾಡಿಸ್ತೀನಿ ಬಾ ಅಂತ ಅವನಿ ಬಲವಂತ ಮಾಡಿದ್ಲು. ಏನು ನಾನೊಬ್ಬಳೇ ತಿನ್ನೋದಾ, ನೀನು ತಿನ್ನಲ್ವಾ ಅಂತ ಜಾಹ್ನವಿಯನ್ನು ಕೇಳಿದಾಗ, ನನಗೆ ಹಸಿವಿಲ್ಲ, ನಾನು ಆಮೇಲೆ ತಿಂತೀನಿ, ನೀನು ಮೊದಲು ತಿನ್ನು ಅಂತ ತಟ್ಟೆಯಲ್ಲಿ ಅನ್ನ ಕಲಸಿ ಅವನಿ ಅವಳಿಗೆ ತುತ್ತು ನೀಡಿದ್ಲು. ಅವನಿ ಪ್ರೀತಿಯನ್ನು ಕಂಡು ಜಾಹ್ನವಿ ಭಾವುಕಳಾದ್ಲು. ನನಗೆ ಅಮ್ಮ ಇಲ್ಲದ ಕೊರತೆಯನ್ನು ನಿನ್ನ ಸ್ನೇಹ ನೀಗಿಸಿದೆ ಅವನಿ ಅಂದ್ಲು. ನಿನಗೆ ಬಂದಿರೋ ಕಷ್ಟ, ಈ ಕಷ್ಟ ಬೇಗನೆ ದೂರವಾಗಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತೀನಿ ಅಂತ ಆರೈಸಿದ ಅವನಿ 2 ದಿನ ಜಾಹ್ನವಿ ಜೊತೆಯೇ ಇದ್ದು ನಂತರ ತನ್ನ ರೂಮ್ಗೆ ವಾಪಸ್ ಮರಳಿದ್ಲು. ವೈಶಾಲಿಯ ಕಾರಣದಿಂದಾಗಿ ಆರ್ಯ ಮತ್ತು ಜಾಹ್ನವಿ ಮಧ್ಯೆ ಈಗ ಅಂತರ ಮತ್ತಷ್ಟು ಹೆಚ್ಚಾಯಿತು. ಈ ಘಟನೆಯ ನಂತರ ಜಾಹ್ನವಿ ಆರ್ಯನ ಬಗ್ಗೆ ವಿಚಾರಿಸೋದನ್ನೇ ಬಿಟ್ಬಿಟ್ಲು. ಇದನ್ನು ಗಮನಿಸಿದ ಮನೋಜ್, ಜಾಹ್ನವಿ ನಿನಗೆ ಏನಾಗಿದೆ? ಮೊದಲೆಲ್ಲ ಅಣ್ಣ ಆರ್ಯ ಏನು ಮಾಡ್ತಿದ್ದಾರೆ, ಸಮಯಕ್ಕೆ ಸರಿಯಾಗಿ ಊಟ ಮಾಡಿದ್ರಾ, ಹಾಗೆ ಹೀಗೆ ಅಂತ ವಿಚಾರಿಸ್ತಾ ಇದ್ದೆ, ಈಗ ಯಾಕೆ ಸುಮ್ಮನಿದೀಯಾ ಅಂತ ಕೇಳ್ದ. ಹಾಗೇನೂ ಇಲ್ವಲ್ಲ ಅಣ್ಣ ಅಂತ ಒಣ ಉತ್ತರವನ್ನು ನೀಡಿ ಅಲ್ಲಿಂದ ಹೊರಟು ಹೋದ್ಲು. ಏನಾಗಿದೆ ಇವಳಿಗೆ? ಮೊದಲೆಲ್ಲ ಆರ್ಯನ ಬಗ್ಗೆ ಮಾತಾಡಿದರೆ ಸಾಕು ಖುಷಿ ಪಡ್ತಾ ಇದ್ಲು, ಈಗ ಅವನ ಹೆಸರು ಎತ್ತಿದ್ರೇ ಯಾರೋ ಅಪರಿಚಿತರ ಬಗ್ಗೆ ಹೇಳ್ತಾ ಇರುವಂತೆ ಸುಮ್ಮನೆ ಹೋಗ್ತಾ ಇದ್ದಳಲ್ಲ ಅಂದ್ಕೊಳ್ತಾ ಮನೋಜ್ ಆಫೀಸ್ಗೆ ಹೋದ. ಆಫೀಸ್ನಲ್ಲಿ ಆರ್ಯ ಯಾರ ಜೊತೆನೂ ಮಾತನಾಡದೆ ತನ್ನ ಕೆಲಸದಲ್ಲಿ ಮಗ್ನನಾಗಿದ್ದ. ಆಗಾಗ ಜಾಹ್ನವಿಯ ನೆನಪಾಗಿ ಇತ್ತೀಚೆಗೆ ಜಾಹ್ನವಿ ಬಗ್ಗೆ ಯಾರೂ ಏನೂ ಹೇಳ್ತಾ ಇಲ್ವಲ್ಲ, ಅವಳಿಗೆ ಹೇಗಿರ್ಬೋದು, ಅಂತ ಯೋಚಿಸ್ತಾ ಇದ್ದ. ಮನೋಜ್ ಒಳಗಡೆ ಬಂದು, ಈ ಫೈಲ್ ಮೇಲೆ ನಿನ್ನ ಸಹಿ ಬೇಕು ಕಣೋ ಅಂತ ಮುಂದಿಟ್ಟನು. ಆರ್ಯ ಸಹಿ ಮಾಡ್ತಾ, ಮತ್ತೇನು ಸಮಾಚಾರ ಮನೋಜ್ ಅಂತ ಮೆಲ್ಲಗೆ ವಿಚಾರಿಸಿದ ಜಾನು ಬಗ್ಗೆ ತಿಳ್ಕೊಳ್ಳಲು. ಇನ್ನೇನು ಸಮಾಚಾರ ಇರುತ್ತೆ ಆರ್ಯ, ನನಗೆ ಮನೆ ಮತ್ತು ಆಫೀಸ್ ಬಿಟ್ಟರೆ ಬೇರೆ ಕೆಲಸ ಏನಿದೆ ಹೇಳು ಅಂದನು ಮನೋಜ್. ಮನೆಯವ್ರ ಬಗ್ಗೆಯೂ ಹೇಳಬಹುದು ಅಲ್ವಾ ಅಂದ ಆರ್ಯ. ಅಷ್ಟರಲ್ಲಿ ವೇದಾಂತ್ ಅಲ್ಲಿಗೆ ಬಂದು, ಏನಪ್ಪ ಮನೋಜ್, ಫೈಲ್ ತರದೆ ಇಲ್ಲೇ ಕೂತ್ಕೊಂಡಿದ್ಯಾ ಅಂತ ಕೇಳ್ದ. ಸಹಿ ಮಾಡ್ತಾ ಇದ್ದಾರೆ ವೇದಾಂತ್, ಅದಕ್ಕೆ ಇಲ್ಲೇ ಇದ್ದೀನಿ ಅಂದನು ಮನೋಜ್. ಆರ್ಯ ಕಡೆ ತಿರುಗಿ ವೇದಾಂತ್, ಏನೋ ಆರ್ಯ, ಆಫೀಸ್ ಸಮಯದಲ್ಲಿ ನಿನಗೆ ಹರಟೆ ಬೇಕಾ ಅಂತ ಕಿಚಾಯಿಸಿದ. ಹಾಗೇನೂ ಇಲ್ಲ ಮಗ, ಸುಮ್ಮನೆ ವಿಚಾರಿಸಿದೆ ಅಷ್ಟೇ ಅಂದನು ಆರ್ಯ. ಸರಿ ಮನೋಜ್, ನಡಿಯೋ, ನಾವೀಗ ಹೋಗೋಣ ಅಂತ ವೇದಾಂತ್ ಮನೋಜ್ನನ್ನು ಕರ್ಕೊಂಡು ಹೋಗ್ಬಿಟ್ಟ. ಜಾಹ್ನವಿ ಏನು ಮಾಡ್ತಾ ಇದ್ದಾಳೆ ಎಂದು ವಿಚಾರಿಸೋಣ ಅನ್ನೋ ಅಷ್ಟರಲ್ಲಿ ಈ ವೇದಾಂತ್ ಅಡ್ಡಿಪಡಿಸಿದ. ಜಾಹ್ನವಿ ಇಷ್ಟು ದಿನ ಸುಮ್ಮನೆ ಇರೋಳಲ್ಲ, ಯಾವುದಾದ್ರೂ ಒಂದು ನೆಪ ಮಾಡಿ ನನಗೆ ಫೋನ್ ಮಾಡ್ತಾ ಇದ್ಲು, ಈಗ ಯಾಕೆ ಅವಳು ಫೋನ್ ಮಾಡ್ತಿಲ್ಲ ಅಂತ ಆರ್ಯ ಯೋಚಿಸತೊಡಗಿದ. ಇತ್ತ ಮನೆಯಲ್ಲಿ ಶರ್ಮಿಳಾ ಅಂತೂ ಶಿವಾನಿಗೆ ಫೋಟೋ ತೋರಿಸಿದ ಆ ವ್ಯಕ್ತಿಯನ್ನು ಮನೆಗೆ ಊಟಕ್ಕೆ ಆಹ್ವಾನಿಸಿದ್ಲು. ಅವನು ಬರ್ತಾ ಇದ್ದಾನೆಂದು ಬಗೆ ಬಗೆ ಅಡುಗೆ ಕೂಡ ಮಾಡಿಸಿದ್ಲು. ಶಿವಾನಿಗೆ ಮದುವೆಯಾಗೋದು ಇಷ್ಟ ಇರಲಿಲ್ಲ. ಅದರಲ್ಲೂ ಆ ಫೋಟೋದಲ್ಲಿರುವ ಆ ವ್ಯಕ್ತಿಯನ್ನು ಕಂಡರೆ ಅವಳಿಗೆ ಮೊದಲೇ ಅಲರ್ಜಿ. ಅಂಥವನನ್ನು ಮನೆಗೆ ಕರೆಸಿರೋದು ಅವಳಿಗೆ ಇಷ್ಟ ಆಗಲಿಲ್ಲ. ಶರ್ಮಿಳಾ ತಯಾರಾಗಿ ಬಂದು, ಏನು ಶಿವಾನಿ, ಇನ್ನೂ ನೀನು ರೆಡಿಯಾಗಿಲ್ವಾ ಅಂತ ಕೇಳಿದ್ಲು. 5 ನಿಮಿಷ ಚಿಕ್ಕಮ್ಮ ಅಂತ ಶಿವಾನಿ ಬೇಸರದಿಂದನೇ ಪಾಪ ತಯಾರಾದ್ಲು. ಅಷ್ಟರಲ್ಲಿ ಆ ವ್ಯಕ್ತಿ ಮನೆಗೆ ಬಂದನು. ಹಾಯ್ ಶರ್ಮಿಳಾ ಅವರೇ ಅಂದನು. ಅವನು ಫೋಟೋದಲ್ಲಿ ಕಂಡದಕ್ಕಿಂತಲೂ ಇನ್ನೂ ಕೆಟ್ಟದಾಗಿ ಅಸಹ್ಯವಾಗಿ ಕಾಣ್ತಾ ಇದ್ದ ನೋಡೋಕೆ. ಹಾಯ್, ಬಂದ್ಯಾ? ನಿನ್ನನ್ನೇ ನೋಡ್ತಾ ಇದ್ದೆ, ಬಾ ಕೂತ್ಕೋ ಅಂದ್ಲು ಶರ್ಮಿಳಾ. ಇದೇನಮ್ಮ ಮದುವೆ ನೋಟ ಅಂತ ಹೇಳಿ ಹುಡುಗಿಯನ್ನು ತೋರಿಸ್ದೆ ನನ್ನನ್ನು ಕೂರಲು ಹೇಳ್ತಾ ಇದೀಯಾ ಅಂದನು ಅವನು. ಬರ್ತಾಳೆ ಇರು, ಅಷ್ಟು ಅವಸರ ಯಾಕೆ ನಿನಗೆ, ಕೂತ್ಕೋ ಅಂದ್ಲು ಶರ್ಮಿಳಾ. ಆ ಮಹಾ ವ್ಯಕ್ತಿಯಂತೂ ಕುಳಿತುಕೊಂಡು, ನನ್ನ ಅವಸರ ನಿಮಗೆ ಅರ್ಥ ಆಗಲ್ಲ ಶರ್ಮಿಳಾ ಅವರೇ, ನನ್ನನ್ನು ಮದುವೆಯಾಗಲಿರುವ ಆ ಅದೃಷ್ಟವಂತೆ ಯಾರೋ ನಾನು ನೋಡಬೇಕು ಅಂದ ನನಗೆ ಆತ್ರ ಇರುತ್ತೆ ಅಲ್ವಾ ಅಂದ. ನೀನು ಅವಳನ್ನು ಮದುವೆಯಾಗೋದು ನಿನಗೆ ಅದೃಷ್ಟನೇ ಸರಿ, ಆದರೆ ಅದು ಅವಳಿಗಲ್ಲ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ನಿನ್ನ ಬಗ್ಗೆ ತುಂಬ ವಿಷಯಗಳನ್ನು ತಿಳ್ಕೊಂಡೆ, ಈ ಸಂಬಂಧವನ್ನು ಇಷ್ಟಪಟ್ಟಿದ್ದೇನೆ ಅಂತ ಶರ್ಮಿಳಾ ಹೇಳಿದ ತಕ್ಷಣ ಅವನು ಬೆಚ್ಚಿಬಿದ್ದ. ಅವನು ಬೆಚ್ಚಿಬಿದ್ದಿದ್ದನ್ನು ಗಮನಿಸಿದ ಶರ್ಮಿಳಾ, ನಿನ್ನ ಬಗ್ಗೆ ಒಳ್ಳೆಯದನ್ನೇ ಕೇಳಿದ್ದೇನೆ ಬಿಡು ಅಂದ್ಲು. ನನ್ನ ಬಗ್ಗೆ ಯಾರು ತಾನೇ ಒಳ್ಳೆಯದಾಗಿ ಹೇಳಿದ್ರು, ಆದರೂ ನನ್ನ ಬಗ್ಗೆ ಒಳ್ಳೆಯದಾಗಿ ಹೇಳಲು ತಾನೇ ಏನಿದೆ, ಅವ್ರು ಏನು ಹೇಳಿದ್ರೋ ಈಕೆ ಏನು ಕೇಳಿದ್ಲೋ ಬಿಡು ಅಂತ ಅಂದ್ಕೊಂಡು, ಏನಾದರೆ ಏನು, ಈ ಮನೆಗೆ ನಾನು ಅಳಿಯನಾಗ್ತಾ ಇದ್ದೇನಲ್ಲ ಅದೇ ಸಾಕು ನನಗೆ ಅಂತ ಸಂಭ್ರಮ ಪಟ್ಕೊಳ್ತಾ ಶಿವಾನಿಗಾಗಿ ಕಾಯ್ತಾ ಇದ್ದ ಅವನು. ರೂಮ್ನಲ್ಲಿ ಶಿವಾನಿ ಅಳ್ತಾ ಕೂತಿದ್ಲು ಪಾಪದೋಳು. ಶರ್ಮಿಳಾ ರೂಮ್ಗೆ ಬಂದು, ಶಿವಾನಿ ರೆಡಿಯಾದ್ಯಾ? ಮಾಮೂಲಿಯಾಗಿ ನೀನು ರೆಡಿಯಾಗಿದ್ದರೆ ಸಾಕು ಬಿಡು, ಸುಮ್ಮನೆ ನಿನ್ನ ನೋಡಲು ಬಂದಿದ್ದಾನೆ, ಬಾ ಹೋಗೋಣ ಅಂತ ಹೇಳಿ ಶಿವಾನಿ ಕಣ್ಣಲ್ಲಿರುವ ಕಣ್ಣೀರನ್ನು ನೋಡಿ ಅವಳ ಮನಸ್ಸಿನಲ್ಲಿ ನಗ್ತಾ ಶಿವಾನಿಯನ್ನು ಹೊರಗಡೆ ಕರೆತಂದ್ಲು. ಎಷ್ಟೇ ಆದರೂ ಮಲ್ತಾಯಿ ಅಲ್ವಾ, ಅವನ ಎದುರಿಗೆ ಕೂರಿಸಿದ್ಲು. ಶಿವಾನಿಯನ್ನು ನೋಡಿದ ಕೂಡಲೇ ಮನಸ್ಸಿನಲ್ಲಿ ಇಷ್ಟು ಸುಂದರವಾದ ಹುಡುಗಿ ನನಗೆ ಹೆಂಡ್ತಿನ, ನನಗೆ ಅಸಲು ನಂಬಲು ಆಗ್ತಾನೇ ಇಲ್ಲ ಅಂತ ನೋಡ್ತಾ ಇದ್ದಾಗ, ಏನಾದರೂ ಕೇಳೋದಿದ್ರೆ ಕೇಳು ರಮೇಶ್ ಅಂದ್ಲು ಶರ್ಮಿಳಾ. ಅವಳನ್ನು ನೋಡಿದ ಕೂಡಲೇ ನಾನು ಏನು ಕೇಳಬೇಕು ಅಂದ್ಕೊಂಡಿದ್ನೋ ಅದೆಲ್ಲ ಮರ್ತು ಹೋಯ್ತು ಶರ್ಮಿಳಾ ಅವರೇ ಅಂದನು ರಮೇಶ್. ರಮೇಶ್ ಮಾತನ್ನು ಕೇಳಿದ ಕೂಡಲೇ ಶಿವಾನಿಗೆ ಏನೋ ಭಯ ಆಯಿತು. ನಿಮ್ಮ ಹೆಸರೇನು ಅಂತ ಕೇಳಿದನು ರಮೇಶ್. ಶಿವಾನಿಗೆ ಹೆಸರು ಹೇಳಲು ಕೂಡ ಇಷ್ಟ ಇಲ್ಲದೆ ಸುಮ್ಮನೆ ಹಾಗೇನೆ ಕೂತಿದ್ರೆ, ಹೆಸರು ಕೇಳ್ತಾ ಇದ್ದಾನೆ ಅಲ್ವಾ ಶಿವಾನಿ, ಹೇಳು ಅಂದ್ಲು ಶರ್ಮಿಳಾ. ತಲೆ ಎತ್ತದೆ ಶಿವಾನಿ ಅಂತ ಮೆಲ್ಲಗೆ ಹೇಳಿದ್ಲು. ಶರ್ಮಿಳಾ ಅವರೇ, ನಿಮ್ಮ ಮಗಳು ತಲೆ ಎತ್ತಿ ನನ್ನನ್ನು ನೋಡ್ತಾನೆ ಇಲ್ವಲ್ಲ ಅಂದ್ಲು. ನಮ್ಮ ಶಿವಾನಿಗೆ ಸ್ವಲ್ಪ ನಾಚಿಕೆ ಜಾಸ್ತಿ ರಮೇಶ್. ಶಿವಾನಿ ಒಂದು ಬಾರಿ ತಲೆ ಎತ್ತಿ ನೋಡಮ್ಮ ಅಂದ್ಲು ಶರ್ಮಿಳಾ. ಶರ್ಮಿಳಾ ಹೇಳಿದ ಮೇಲೆ ಇನ್ನು ತಲೆ ಎತ್ತದೆ ವಿಧಿ ಇರಲಿಲ್ಲ ಶಿವಾನಿಗೆ. ತಲೆ ಎತ್ತಿ ಎದುರಿಗಿದ್ದ ಅವನನ್ನು ನೋಡಿದ್ಲು. ಫೋಟೋದಲ್ಲಿ ಹೇಗಿದ್ನೋ ಹಾಗೇನೇ ಇದ್ದ. ನೋಡಲು ಬೆಳಗ್ಗೆ ಇದ್ದರೂ ರಾತ್ರಿ ಕುಳಿದ ಅಮಲು ಇನ್ನೂ ಇಳ್ದಿಲ್ವೇನೋ ಅನ್ನುವಂತೆ ಕಣ್ಗಳು ಕೆಂಪಾಗಿದ್ವು. ವಯಸ್ಸು ಸ್ವಲ್ಪ ಹೆಚ್ಚಾದಂತೆ ಕಾಣ್ತಾ ಇತ್ತು. ಚಿಕ್ಕಮ್ಮನಿಗೆ ಇವನು ಹೇಗೆ ಇಷ್ಟವಾದ್ನೋ ಏನೋ ನಂಗಂತೂ ತಿಳಿತಿಲ್ಲ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ನೊಂದ್ಕೊಂಡ್ಲು. ತಲೆ ತಗ್ಗಿಸಿದ್ಲು. ಶಿವಾನಿ ಹಾಗೆ ನೋಡಿದ ಕೂಡಲೇ ರಮೇಶನಿಗೆ ಈ ಮದುವೆ ಅವಳಿಗೆ ಇಷ್ಟ ಇಲ್ಲ ಅನ್ನೋದು ಅರ್ಥ ಆಯಿತು. ನಿನಗೆ ಇಷ್ಟ ಇಲ್ಲದಿದ್ರೇನು, ನಿನ್ನನ್ನು ಮದುವೆಯಾಗಿ ನಿನ್ನನ್ನು ನನ್ನವಳನ್ನಾಗಿ ಮಾಡ್ಕೊಳ್ತೀನಿ. ಎಷ್ಟೋ ಜನರನ್ನು ನಾನು ಅನುಭವಿಸಿರಬಹುದು, ಆದರೆ ನಿನ್ನಂಥವಳನ್ನು ಈಗಲೇ ನೋಡ್ತಾ ಇರೋದು, ಅದು ನೀನು ಹೆಂಡತಿಯಾಗಿ ಬರ್ತಾ ಇರೋದು ಹಬ್ಬ ಅಂದ್ಕೊಂಡ್ರೆ ಫುಲ್ ಬಾಟಲ್ ಕುಡಿದಷ್ಟು ಕಿಕ್ ಸಿಗ್ತಾ ಇದೆ ಅಂತ ಅಂದ್ಕೊಂಡ. ಸರಿ ರಮೇಶ್, ನಮ್ಮವ್ರ ಜೊತೆ ಮಾತನಾಡಬೇಕು, ಒಂದು ವೇಳೆ ದಿನ ನೋಡಿ, ಒಂದು ಒಳ್ಳೆಯ ದಿನ ನೋಡಿ ಹೇಳ್ತೀನಿ, ಆವಾಗ ನಿಮ್ಮವ್ರನ್ನ ನೀನು ಕರ್ಕೊಂಡು ಬಾ, ನಿಶ್ಚಿತಾರ್ಥ ಮಾಡ್ಕೊಳ್ಳೋಣ ಅಂದ್ಲು ಶರ್ಮಿಳಾ. ಹಾಗೇನೇ ಆಗಲಿ ಶರ್ಮಿಳಾ ಅವರೇ, ಆ ಒಳ್ಳೆಯ ದಿನವನ್ನು ಬೇಗ ನೋಡಿ ಅಂತ ಹೇಳಿ ನಕ್ಕ. ನಮ್ಮ ಶಿವಾನಿಯನ್ನು ನೋಡಿ ನಿನಗೆ ತಡೆಯಲು ಆಗ್ತಾ ಇಲ್ಲ ಅಲ್ವಾ, ಹಾಗೆಯೇ ಬೇಗ ಮುಹೂರ್ತ ನೋಡ್ತೀನಿ ಬಿಡು. ಸರಿ ಈಗ ಬಾ ಊಟ ಮಾಡುವೆಯಂತೆ ಅಂತ ಹೇಳಿ ಶಿವಾನಿ ನೀನು ಕೂಡ ಬಾ ಅಂದ್ಲು. ನನಗೆ ಹಸಿವಿಲ್ಲ ಚಿಕ್ಕಮ್ಮ ಅಂದ್ಲು. ನನ್ನ ಕಂಪನಿಗಾಗಿ ಸ್ವಲ್ಪ ತಿನ್ನಬಹುದು ಅಲ್ವಾ ಅಂದ ಅವನು ಶಿವಾನಿಯನ್ನು.
ರಮೇಶ್ ಕರೀತಾ ಇದ್ದಾನೆ ಅಲ್ವಾ, ಬಾ ಶಿವಾನಿ ಅಂತ ಶರ್ಮಿಳಾ ಕೋಪದಿಂದ ಕರೆದ್ಲು. ಇನ್ನೂ ಶಿವಾನಿಗೆ ಅನಿವಾರ್ಯವಾಗಿ ರಮೇಶ್ನ ಎದುರು ಕುಳಿತಲು. ಕೆಲಸದವರು ತಂದು ಅಡುಗೆನ ಬಡಿಸಿದರು. ರಮೇಶ್ ತಿಂತ ಶಿವಾನಿಯ ಕಾಲನ್ನು ಬೇಕು ಅಂತಾನೆ ತನ್ನ ಕಾಲಿನಿಂದ ಮುಟ್ಟಿದ. ಶಿವಾನಿ ರಮೇಶ್ನ ಕಡೆ ಕೋಪದಿಂದ ನೋಡಿ ತನ್ನ ಕಾಲನ್ನು ಹಿಂದೆ ತೆಗೆದುಕೊಂಡ್ಳು. ರಮೇಶ್ ವಿಕಾರವಾಗಿ ಒಂದು ನಗು ನಕ್ಕನು. ಆ ನಗು ನೋಡಿದರೆ ಶಿವಾನಿಗೆ ಎಳೆದು ಒಂದು ಎರಟು ಹಾಕಬೇಕು ಅನಿಸಿತ್ತು. ಆದರೆ ಪಾಪ ಅವಳ ಪರಿಸ್ಥಿತಿ ಏನು ಮಾಡಲು ಆಗ್ತಿರಲಿಲ್ಲ. ಊಟ ಮಾಡಿ ಶರ್ಮಿಳಾಗೆ ಹೋಗಿ ಬರ್ತೀನಿ ಅಂತ ಹೇಳಿ ಶಿವಾನಿಗೂ ಕೂಡ ನಾನು ಹೋಗ್ತೀನಿ ಶಿವಾನಿ ಅಂತ ಹೇಳ್ದ. ಶಿವಾನಿ ಸರಿ ಅಂತಾಳೆ ಅಂತ ನೋಡಿದ. ಆದರೆ ಅವಳು ಏನೂ ಹೇಳದೇ ಇದ್ದಕ್ಕೆ ಸುಮ್ಮನೆ ಹೊರಟು ಹೋದ. ಶಿವಾನಿ, ಅವನು ಹೋಗ್ತೀನಿ ಅಂದರೆ ಏನು ಉತ್ತರ ಕೊಡದೆ ಹಾಗೆ ನಿಂತಿದೆಯಲ್ಲ ಯಾಕೆ ಅಂತ ಸ್ವಲ್ಪ ಕೋಪದಿಂದ ಅಂದ್ಲು ಶರ್ಮಿಳಾ. ನನಗೆ ಈ ಮದುವೆ ಮಾಡಿಕೊಳ್ಳೋದು ಇಷ್ಟ ಇಲ್ಲ ಚಿಕ್ಕಮ್ಮ ಅಂದ್ಲು. ಹೇಳಿದ ಮಾತನ್ನು ಎಷ್ಟು ಬಾರಿ ಹೇಳ್ತೀಯ ಶಿವಾನಿ? ರಮೇಶನಿಗೆ ನೀನು ತುಂಬ ಇಷ್ಟವಾಗಿದೆಯಾ? ರಾತ್ರಿ ನಿಮ್ಮ ಡ್ಯಾಡಿ ಬಂದಮೇಲೆ ನಿಮ್ಮ ಡ್ಯಾಡಿ ಜೊತೆ ಹೇಳು ಅಂತ ಅಲ್ಲಿಂದ ಹೊರಟು ಹೋದ್ಲು ಶರ್ಮಿಳಾ. ಶಿವಾನಿ ರೂಮ್ಗೆ ಹೋಗಿ ನಾನು ಡ್ಯಾಡಿಗೆ ಹೇಳಲು ಆಗುತ್ತಾ ಆಗಲ್ಲ ಅಂತಾನೆ ತಾನೇ ಚಿಕ್ಕಮ್ಮ ಹಾಗೆ ನೀವು ಹೇಳ್ತಾ ಇರೋದು? ನನ್ನ ಮನಸ್ಸಿನಲ್ಲಿ ನೋವನ್ನು ಹೇಳ್ಕೊಳ್ಳಲು ಯಾರೂ ಇಲ್ಲ. ಅಣ್ಣ ನೋಡಿದರೆ ಯಾವಾಗಲೂ ಬ್ಯುಸಿಯಾಗಿದ್ದು ಅಸಲು ನಾನು ಹೇಗಿದ್ದೀನಿ ಅಂತಲೂ ಅವನು ಗಮನಿಸ್ತಾ ಇಲ್ಲ. ನಾನು ಒಬ್ಬಂಟಿಯಾಗಿದ್ದೇನೆ, ನನಗಂತೂ ಯಾರೂ ಇಲ್ಲ. ಯಾಕೆ ಅಮ್ಮ ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋದೆ? ನನ್ನನ್ನು ನಿನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಬೇಕಿತ್ತು ಅಲ್ವಾ? ನಿನ್ನ ಫೋಟೋ ನೋಡಿಯಾದರೂ ನನ್ನ ನೋವನ್ನು ಹೇಳ್ಕೊಳ್ಳೋಣ ಅಂದರೆ ಮನೆಯಲ್ಲಿ ನಿಂದು ಯಾವುದೇ ಫೋಟೋ ಇಲ್ಲದಂತೆ ಮಾಡಿದ್ದಾರೆ ಅಮ್ಮ. ನೀನು ಹೇಗಿರ್ತೀಯೋ ಅಂತಲೂ ನಮಗೆ ಗೊತ್ತಿಲ್ಲ ಅಂತ ನೋವಿನಿಂದ ಅಳ್ತಾ ಮಲಗಿದ್ಲು ಶಿವಾನಿ. ಔಟ್ ಹೌಸ್ನಲ್ಲಿ ಫೋಟೋದಲ್ಲಿರುವ ಆಕೆ ಕೂಡ, ಅಂದರೆ ಅವಳ ತಾಯಿ ಕೂಡ ನೋವು ಪಡ್ತಾ ಇರುವಂತೆ ಫೋಟೋದಿಂದ ಕಣ್ಣೀರು ಸುರಿತಾ ಇತ್ತು. ನನ್ನನ್ನು ಕಷ್ಟಕ್ಕೆ ಸಿಲುಕಿಸಿ ಕೊಂದಿದ್ದು ಸಾಲದೆ ಆ ರಾಕ್ಷಸಿಗೆ ನನ್ನ ಮಕ್ಕಳನ್ನು ಕೂಡ ಕಷ್ಟಕ್ಕೆ ಸಿಲುಕಿಸ್ತಾ ಇದ್ದಾಳೆ. ಕೋಪದಿಂದ ಕಣ್ಣು ತೆರೆದು ನಾನು ಇರುವಾಗ ನನ್ನ ಮಕ್ಕಳು ಕಷ್ಟಪಡಲು ನಾನು ಬಿಡೋದಿಲ್ಲ. ನಾನು ಏನೂ ಮಾಡಲು ಆಗದೇ ಇದ್ರೂ ಕೂಡ ಪರವಾಗಿಲ್ಲ, ನನ್ನ ಮನೆಯ ಸೊಸೆ ಮಾಡುವಂತೆ ಮಾಡ್ತೀನಿ. ಬೇಗ ನನ್ನ ಸೊಸೆ ಈ ಮನೆಗೆ ಹೆಜ್ಜೆ ಇಡುವಂತೆ ನಾನು ಖಂಡಿತ ಮಾಡ್ತೀನಿ. ಆವಾಗ ನನ್ನ ಸೊಸೆ ಜೊತೆಗೆ ನಾನು ಕೂಡ ಆ ಮನೆಗೆ ಹೆಜ್ಜೆ ಇಡ್ತೇನೆ. ಅಲ್ಲಿವರೆಗೂ ನಾನು ಇಲ್ಲೇ ಇರಲೇಬೇಕು ಇಂದ್ರಾಣಿ. ನೀನು ಮತ್ತು ಅವನು ಮಾಡಿದ ಪಾಪಗಳು ಒಂದೊಂದಾಗಿ ನನ್ನ ಮಕ್ಕಳಿಗೆ ತಿಳಿಯುವಂತೆ ನಾನು ಮಾಡ್ತೀನಿ ಅಂತ ಅಂದ್ಕೊಂಡ್ಳು. ಇತ್ತ ಆಫೀಸ್ನಲ್ಲಿ ಆರ್ಯನಿಗೆ ಮನಸ್ಸಿನಲ್ಲಿ ಯಾವುದೋ ತಿಳಿಯದ ನೋವು ಉಂಟಾಗ್ತಾ ಇದೆ. ಅದು ಯಾಕೆ ಅಂತ ಅವನಿಗೆ ತಿಳಿತಾ ಇಲ್ಲ. ಮನೋಜ್, ವೇದಾಂತ್ ಬಂದು ಏನೋ ಕೆಲಸ ಮುಗೀತಲ್ವಾ, ಇನ್ನು ಹೋಗೋಣವಾ ಯಾಕೆ ಬಾ ಹೋಗೋಣ, ಕುಳಿತಿದೆಯಲ್ಲ ಅಂದರು. ಸರಿ ನಡೀರಿ ಅಂತ ಎದ್ದನು. ಮನೋಜ್ ಫೋನ್ ಮಾತನಾಡ್ತಾ ಜಾಹ್ನವಿ ಅಂದನು. ಜಾಹ್ನವಿ ಅಂತ ಕೇಳಿದ ಕೂಡಲೇ ಆರ್ಯನ ಮನಸ್ಸಿಗೆ ಸ್ವಲ್ಪ ಸಂತೋಷ ಆಯಿತು. ಈಗಲೇ ಹೊರಟೆ, ಮನೆಗೆ ಬರ್ತಾ ಇದ್ದೀನಿ ಅಂದನು ಮನೋಜ್. ಅಣ್ಣ ತಲೆನೋವಿದೆ ಕಣೋ, ಬರುವಾಗ ಏನಾದರೂ ಮಾತ್ರೆ ತಗೊಂಡು ಬಾ ಅಂತ ಅಂದ್ಲು ಜಾಹ್ನವಿ. ಸರಿ ಜಾನು, ನಾನು ತರ್ತೀನಿ ಬಿಡು, ಆದರೆ ನೀನು ಜಾಸ್ತಿ ಯಾವುದ್ರ ಬಗ್ಗೆನೂ ಯೋಚಿಸ್ದೆ ಸುಮ್ಮನೆ ಮಲಗು ಅಂತ ಹೇಳಿ ಫೋನ್ ಇಟ್ಟ ಮನೋಜ್. ಯಾಕೆ ಮನೋಜ್ ಹಾಗಂದೆ? ಅರ್ಥವಾಗದೆ ಆರ್ಯನ್ ನೋಡ್ತಾ ಇದ್ರೆ ವೇದಾಂತ್ ಏನಾಯಿತು, ಜಾಹ್ನವಿಗೆ ಯಾಕೆ ಏನು ಯೋಚಿಸ್ಬೇಡ ಅಂತ ಹೇಳ್ತಾ ಇದೀಯಾ ಅಂತ ಕೇಳ್ದ. ಜಾಹ್ನವಿಗೆ ತಲೆನೋವಂತೆ, ಬರುವಾಗ ಏನಾದರೂ ಮಾತ್ರೆ ತರಲು ಹೇಳಿದ್ಲು ವೇದಾಂತ್. ಆರ್ಯನಿಗೆ ಜಾಹ್ನವಿಗೆ ತಲೆನೋವು ಅಂದ್ಕೂಡಲೇ ಜಾಹ್ನವಿ ಹೇಗಿದ್ದಾಳೋ ಏನೋ ಅನಿಸಿತು. ಸರಿ ಬೇಗ ಹೋಗು, ಪಾಪ ಹೇಗಿದ್ದಾಳೋ ಏನೋ, ಬಾಯ್ ಅಂತ ಹೇಳಿ ವೇದಾಂತ್ ಹೊರಟ. ಇತ್ತ ಮನೋಜ್ ಕೂಡ ಆರ್ಯನಿಗೆ ಬಾಯ್ ಹೇಳಿ ಹೊರಟ. ಆರ್ಯನಿಗೆ ಜಾಹ್ನವಿಯನ್ನು ನೋಡಬೇಕು ಅಂತ ಮನಸ್ಸಿಗೆ ತುಂಬ ಅನ್ನಿಸ್ತಾ ಇದೆ. ಆದರೆ ಹಾಗಂತ ಕಾರ್ ಡ್ರೈವ್ ಮಾಡ್ತಾ ಅಸಲು ಜಾಹ್ನವಿಗೆ ಏನಾಯಿತು, ಯಾಕೆ ಅವಳು ನನ್ನ ಜೊತೆ ಮಾತಾಡ್ತಾ ಇಲ್ಲ ಅಂದ್ಕೊಂಡು, ನಾನು ಕೂಡ ಏನೂ ಅನ್ನಲಿಲ್ವಲ್ಲ ಅವತ್ತು, ವೈಶಾಲಿ ಬಂದಿದ್ದಾಳೆ ಅಂತ ಅವಳಿಗೆ ಹೇಳಿದೆ, ನಾನು ವಾಪಸ್ ಬಂದ್ಬಿಟ್ಟೆ ಅಷ್ಟೇ. ಅವತ್ತಿಂದ ಅವಳು ಮಾತನಾಡೋದನ್ನೇ ಬಿಟ್ಬಿಟ್ಟಿದ್ದಾಳೆ. ಹೇಳದೆ ಹೋಗೋದು ಕೂಡ ತಪ್ಪಾ, ಅದಕ್ಕೆ ಮಾತನಾಡೋದು ಬಿಡ್ತಾರಾ ಅಂತ ಯೋಚಿಸ್ತಾ ಹೊರಗಡೆ ನೋಡಿ ಕಾರ್ನ ನಿಲ್ಲಿಸಿದನು ಆರ್ಯ. ಮುಂದಿನ ಸಂಚಿಕೆಯಲ್ಲಿ ಆರ್ಯ ಹೊರಗಡೆ ಅಂತದೇನು ನೋಡಿ ಕಾರ್ ನಿಲ್ಲಿಸಿದ, ಶಿವಾನಿ ಈ ಮನೆ ಮದುವೆಯಿಂದ ಹೇಗೆ ಪಾರಾಗ್ತಾಳೆ, ಮತ್ತು ಜಾಹ್ನವಿ ಆರ್ಯ ನಡುವಿನ ಮುನಿಸು ಕಡಿಮೆಯಾಗುತ್ತಾ ಏನು ಅಂತ ಮುಂದಿನ ಎಪಿಸೋಡಲ್ಲಿ ನೋಡೋಣ. ಅಲ್ಲಿವರೆಗೂ ಕಾಯ್ತಾರಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಧನ್ಯವಾದಗಳು.